ನಾಳೆ ಬಿಹಾರದ ಚುನಾವಣೆಯ ಕೌಂಟಿಂಗ್, ನೀವು ಹೋಗಿದ್ರಿ ಅಂತ, ಫಲಿತಾಂಶದ ಪರಿಸ್ಥಿತಿ NDAಗೆ ಯಾವ ರೀತಿ ಇದೆ?
ಬಿಹಾರ ಚುನಾವಣೆಯಲ್ಲಿ ಕಳೆದ 2 ತಿಂಗಳಿಂದ ಸುಮಾರು 15ರಿಂದ 18 ದಿನ ನಾನು ಬಿಹಾರದ ಕೆಲವು ಜಿಲ್ಲೆಗಳಲ್ಲಿ ನಮಗೆ ಪಕ್ಷದ ವತಿಯಿಂದ ಜವಾಬ್ದಾರಿಯನ್ನು ಹಾಕಿದರು. ಈ ಸಂದರ್ಭದಲ್ಲಿ ಹೋದಂಥ ಸಂದರ್ಭದಲ್ಲಿ ಬಿಹಾರ ಜನತೆಯ ನಾಡಿ ಮಿಡಿತ ಏನಿದೆ ಇದನ್ನೆಲ್ಲ ಗಮನಿಸಿದಂಥ ಸಂದರ್ಭದಲ್ಲಿ ಬಿಹಾರದಲ್ಲಿ ಏನು ಯುವಕರಿಗೆ ಕೆಲಸ ಇಲ್ಲದೆ ಇಡೀ ದೇಶದಲ್ಲಿ ಬೇರೆ ಬೇರೆ ರಾಜ್ಯಗಳಿಗೆ ವಲಸೆ ಹೋಗ್ತಾ ಇರ್ತಕ್ಕಂಥದ್ದನ್ನು ತಡಿಬೇಕಂದ್ರೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ, ನಿತೀಶ್ ಕುಮಾರ್ ಅವರ ನಾಯಕತ್ವದಲ್ಲಿ ಬಿಹಾರದಲ್ಲಿ NDA ಸರ್ಕಾರನೇ ಇರಬೇಕು. ಕೇಂದ್ರದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಕೊಟ್ಟಿರ್ತಕ್ಕಂಥ ಯೋಜನೆಗಳಿಂದ ಎಲ್ಲ ಜನ ಅವ್ರಿಗೆ ಯಾವ ರೀತಿ ಪ್ರಶಂಸೆ ಕೊಡ್ತಾರೆ ಅಂದರೆ ಪ್ರತಿಯೊಂದು ಹೆಣ್ಮಕ್ಳು ಇವತ್ತು ಈ ಬಿಹಾರದಲ್ಲಿ ನಾವು ಸ್ವತಂತ್ರವಾಗಿ ಓಡಾಡ್ತಾ ಇದ್ದೀರಿ ಅಂದರೆ ಅದಕ್ಕೆ ಕಾರಣ ಯಾರು? ಇವತ್ತು ನಮ್ಮ ಜನಕ್ಕೆ 10,000 ಹೆಣ್ಮಕ್ಳಿಗೆ ಅಕೌಂಟ್ ಬಂದಿದೆ ಅಂದರೆ ಅದಕ್ಕೆ ಕಾರಣ ಯಾರು? ಲಖ್ಪತಿ ದೀದಿ ಅನ್ನೋ ಕಾರ್ಯಕ್ರಮ ಕೊಟ್ಟಿರ್ತಕ್ಕಂಥವ್ರು ಯಾರು? ಬೇಟಿ ಪಡಾವೋ ಬೇಟಿ ಬಚಾವೋ ಕಾರ್ಯಕ್ರಮ ಕೊಟ್ಟಿರ್ತಕ್ಕಂಥವ್ರು ಯಾರು? ವಿದ್ಯಾರ್ಥಿಗಳಿಗೆ ಶಾಲೆಗೆ ಹೋಗೋದಕ್ಕೆ ಬೈಸ್ಕಲ್ ಕೊಟ್ಟಿರ್ತಕ್ಕಂಥವ್ರು ಯಾರು? ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಇತ್ತೀಚಿನ ದಿನಗಳಲ್ಲಿ ಏನು ಚುನಾವಣೆ ನಡೀತಾ ಇದೆ, NDA ಸರ್ಕಾರ ಅಧಿಕಾರಕ್ಕೆ ಬಂದಮೇಲೆ ಹಿಂದೆ ಯಾವ ಥರ ನಡೀತಾ ಇತ್ತು? ಹಿಂದೆ ಜಂಗಲ್ ರಾಜ್ ಇತ್ತು, ಅಲ್ಲಿ ಯಾವಾಗಲೂ ಗಲಾಟೆಗಳು, ಯಾರೇ ಒಂದು ಸ್ವತಂತ್ರವಾಗಿ ಓಡಾಡೋದಕ್ಕಾಗಲಿ ಒಂದು ಹೆಣ್ಮಕ್ಳಾಗಲಿ ಪ್ರತಿಯೊಬ್ಬರನ್ನ ಯಾರೊಂದು ಮೊಬೈಲ್ ಇಟ್ಕೊಂಡು ಹೋದ್ರೂ ಕಿತ್ಕೊಂಡು ಹೋಗ್ತಾ ಇದ್ರು. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಹಿಂದೆ ಲಾಲು ಪ್ರಸಾದ್ ಯಾದವ್ ರೈಲ್ವೆ ಮಂತ್ರಿಗಳಾಗಿದ್ದಾಗ ಕೆಲಸ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ ರೈತರ ಜಮೀನುಗಳನ್ನು ಅವ್ರ ಹೆಸರು ಬರ್ಕೊಂಡು ಕೆಲಸ ಕೊಟ್ಟಿರ್ತಕ್ಕಂಥದ್ದಿದೆ. ಇವತ್ತು ಲಕ್ಷಾಂತರ ಕೋಟಿ ಕೇಂದ್ರ ಸರ್ಕಾರದಿಂದ ಹಣ ಹಾಕಿ ಇವತ್ತು ಬಿಹಾರದ ಡೆವಲಪ್ಮೆಂಟ್ ಹಲವಾರು ಯೋಜನೆಗಳನ್ನು ತಂದಿರತಕ್ಕಂಥದ್ದು, ಆ ಉದ್ಘಾಟನೆಗಳು ಮಾಡಿರ್ತಕ್ಕಂಥದ್ದು, ಟ್ರೈನ್ಗಳನ್ನು ಹಾಕಿರ್ತಕ್ಕಂಥದ್ದು, ರಸ್ತೆಗಳನ್ನ ಅಭಿವೃದ್ಧಿ ಮಾಡ್ಕೊಂಡಿರ್ತಕ್ಕಂಥದ್ದು, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನಾವು ಸ್ವತಂತ್ರವಾಗಿದ್ದೀರಿ. ನಮ್ಮ ಬಿಹಾರ ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ನಾವು ನಿತೀಶ್ ಕುಮಾರ್ ಮತ್ತು ನರೇಂದ್ರ ಮೋದಿಜಿಯವ್ರ ನಾಯಕತ್ವದ NDA ಸರ್ಕಾರಕ್ಕೆ ನಾವು ಓಟ್ ಹಾಕ್ತೀರಿ ಅಂತೇಳಿ ಇವತ್ತು ಜನಸಾಮಾನ್ಯರು ಮಾತಾಡ್ತಾ ಇರೋದ್ರಿಂದ ನಾವು 145ಕ್ಕೂ ಹೆಚ್ಚಿಗೆ ಸೀಟುಗಳಲ್ಲಿ ಗೆಲ್ಲೋದ್ರ ಮುಖಾಂತರ ಪುನಃ ಬಿಹಾರದಲ್ಲಿ NDA ಸರ್ಕಾರ ಅಧಿಕಾರಕ್ಕೆ ಬರೋದ್ರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ. ಇವತ್ತು ಆಲಿಬಾಬಾ 40 ಚೋರ್ಸ್ ಅಂತ ಹೇಳ್ಬಿಟ್ಟು ಹೇಳಿ ಇವರೇನು ಮಹಾಗಠಬಂಧನ್ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಆ ತೇಜಸ್ವಿ ಯಾದವ್ ಓದಿರ್ತಕ್ಕಂಥದ್ದು ಬರೀ 9ನೇ ಕ್ಲಾಸು, ಅದು ಫೈಲ್ ಆಗಿರ್ತಕ್ಕಂಥದ್ದು. ಇಲ್ಲಿ ರಾಹುಲ್ ಗಾಂಧಿ ಅವರು ಇತ್ ಕಡೆಯಿಂದ ಆಲೂಗಡ್ಡೆ ಹಾಕಿದ್ರೆ ಹತ್ ಕಡೆಯಿಂದ ಬಂಗಾರ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಕ್ಕಂಥದ್ದು. ಇಡೀ ಪ್ರಪಂಚದಲ್ಲಿ ಯಾವುದೇ ಮೂಲಕ್ಕೆ ಹೋದ್ರೂ ಈ ದೇಶ ಭಾರತ ದೇಶದ ವಿರುದ್ಧವಾಗಿ ಮಾತಾಡ್ತಾ ಇರ್ತಕ್ಕಂಥದ್ದು ಬಿಹಾರದಲ್ಲಿರ್ತಕ್ಕಂಥ ಅವಿದ್ಯಾವಂತ ರೈತರಿಗೂ ಗೊತ್ತಾಗಿದೆ, ಈತನ ದೇಶದ ಪರವಾಗಿಲ್ಲ, ಈತನು ಆಗ್ಲಿ ತೇಜಸ್ವಿ ಯಾದವ್ ಬಿಹಾರನ್ನು ನಡೆಸೋದಕ್ಕೆ ನಾಲಾಯಕ್ಕು.
ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಅನ್ಸ್ಕೊಳ್ಳೋದಕ್ಕೂ ನಾಲಾಯಕು. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವರೆಲ್ಲರೂ ಹಗರಣಗಳಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥವರೇ ಇವರು ಗಠಬಂಧನಲ್ಲಿರ್ತಕ್ಕಂಥದ್ದು. ಅದಕ್ಕೋಸ್ಕರ ನಾವು 60-70 ವರ್ಷ ಇವ್ರ ಕೈಗೆ ನಾವು ಅಧಿಕಾರ ಕೊಟ್ಟಿದ್ರಿ. ಇವತ್ತು ಬೇರೆ ರಾಜ್ಯಗಳಿಗೆ, ಕರ್ನಾಟಕಕ್ಕಾಗಲಿ ಇಲ್ಲಾಂದರೆ ದೆಹಲಿಗಾಗಲಿ ರಾಜಸ್ಥಾನಕ್ಕಾಗಲಿ ಹೋಲಿಸಿದಾಗ ಬಿಹಾರ 30 ವರ್ಷ ಹಿಂದೆ ಇದೆ ಡೆವಲಪ್ಮೆಂಟಲ್ಲಿ. ಇದನ್ನೆಲ್ಲ ನೋಡಿ ಬಿಹಾರದ ಜನ ನಮ್ಮ ಡೆವಲಪ್ಮೆಂಟ್ ಆಗಬೇಕಾದ್ರೆ ನಮ್ಮ ಮಕ್ಕಳು ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿರ್ತಕ್ಕಂಥವ್ರು ಮತ್ತೆ ಬಂದು ಇಲ್ಲೇ ಕೆಲಸ ಮಾಡ್ಕೊಂಡು ಹೆಂಡತಿ ಮಕ್ಕಳ ಜೊತೆ ತಂದೆ ತಾಯಿ ಜೊತೆ ನೆಮ್ಮದಿಯಾಗಿರ್ಬೇಕಂದ್ರೆ ಇಲ್ಲಿ ನಾವು NDA ಸರ್ಕಾರಕ್ಕೆ ವೋಟ್ ಹಾಕಬೇಕು ಅಂತ ಹೇಳ್ಬಿಟ್ಟು ಹೇಳಿ ತೀರ್ಮಾನ ಮಾಡಿರೋದ್ರಿಂದ 100ಕ್ಕೆ 100% ಬಿಹಾರದಲ್ಲಿ NDA ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಆ ನಿಟ್ಟಿನಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ. ಜನರ ಆಶೀರ್ವಾದ, ಜನತಾ ಜನಾರ್ದನನ ಆಶೀರ್ವಾದ ನರೇಂದ್ರ ಮೋದಿಜಿಯವ್ರ ಮೇಲೆ ಇದೆ, ನಿತೀಶ್ ಕುಮಾರ್ ಅವ್ರ ಮೇಲೆ ಇದೆ, NDA ಮೇಲೆ ಇದೆ.
ಪ್ರತಿಪಕ್ಷಗಳು ಹೇಳ್ತಾರೆ ಯಾವುದೇ ಚುನಾವಣೆಗೆ ಮುಂದೆ ಒಂದು ಬ್ಲಾಸ್ಟ್ ಆಗುತ್ತೆ ಅಂತ.
ನೋಡಿ, ಪ್ರತಿಪಕ್ಷದವರು ಹೇಳ್ತಾ ಇರ್ತಕ್ಕಂಥದ್ದು ನೋಡಿದರೆ ಭದ್ರತಾ ವೈಫಲ್ಯ ಅಂತ ನೋಡಿಸಿ ವೋಟ್ ಹಾಕ್ಸ್ಕೊಳ್ಳೋದಕ್ಕೆ ಅವರೇ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ನನಗೂ ಡೌಟ್ congress ಅವ್ರ ಮೇಲೆ. ಯಾಕಂದರೆ ಪ್ರತಿ ಸಲ ರಾಹುಲ್ ಗಾಂಧಿ ಬೇರೆ ಬೇರೆ ದೇಶಗಳಿಗೆ ಹೋದಂಥ ಸಂದರ್ಭದಲ್ಲಿ ಏನೋ ಒಂದು ಅವಘಡ ಆಗಿರ್ತದೆ, ಇಲ್ಲ ಬೇರೆ ಬೇರೆ ಇವ್ರ ಹತ್ರ ಮಾತಾಡ್ಕೊಂಡಿರ್ತಾರೆ. ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ಅಲ್ಲಿ ಏನು ಅವ್ರ ಯೂನಿವರ್ಸಿಟಿ ಇತ್ತು, ಆ ಯೂನಿವರ್ಸಿಟಿಯಲ್ಲೂ ಏನು ಇವ್ರು ಡಾಕ್ಟರ್ಗಳಿದ್ರು ಅಲ್ಲಿನೂ ಒಂದು ಏರಿಯಾಗೆ ರಾಹುಲ್ ಅಂತ ಹೆಸರಿಟ್ಟಿದ್ದಾರೆ. ಹಂಗೆ ನೋಡ್ಬೇಕಾದ್ರೆ ಇವರೇ ಅವ್ರನ್ನ ಬೆಳೆಸಿರೋದು, ಇವರೇ ಅವ್ರನ್ನ ಸಾಕಿರೋದು ಅಂತ ಹೇಳ್ಬಿಟ್ಟು ಹೇಳಿ. ಯಾಕಂದ್ರೆ ಮಾಧ್ಯಮಗಳಲ್ಲಿ ನೋಡಿದಾಗ ನೋಡಿದೆ ನಾನು, ಆ ಯೂನಿವರ್ಸಿಟಿಯಲ್ಲಿ ಏನು ಇವರೆಲ್ಲ ಡಾಕ್ಟರ್ಗಳೆಲ್ಲ ಕೆಲಸ ಮಾಡ್ತಾ ಇದ್ರು, ಆ ಕೆಲಸ ಮಾಡ್ತಾ ಇರೋದ್ರ ಜಾಗದಲ್ಲಿ ರಾಹುಲ್ ಅಂತ ಹೆಸರಿದೆ. ರಾಹುಲ್ನ ಮೆಚ್ಚೋದಕ್ಕೆ ಇವರೆಲ್ಲ ಈ ಥರ ಮಾಡಿದ್ದಾರೆ ಅಂತ ಹೇಳಿ ನನಗೂ ಡೌಟ್ ಬಂದಿದೆ. ಆ ಥರ ಪಬ್ಲಿಕ್ಕೂ ಮಾತಾಡ್ಕೊಂತ ಇದ್ದಾರೆ. ಆ ಪಬ್ಲಿಕ್ ಮಾತಾಡ್ಕೊಂಡು ಇರೋದ್ರಿಂದ ನನಗೆ ಡೌಟ್ ಬಂದಿದೆ. ಅದಕ್ಕೆ ಇದ್ರನ್ನೂ ತನಿಖೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.